ನಮಸ್ಕಾರ, ninety two point seven Big F M ನಿಂದ ನಾನು ಆರ್ ಜೆ ನಾಯನ. ಇವತ್ತು ನನ್ನ ಜೊತೆ ಇದ್ದಾರೆ ನಮ್ಮ ಮಂಗಳೂರಿನ ಪಶುಪಾಲನಾ ಹಾಗೂ ಪಶು ವೈದ್ಯಕೀಯ ಇಲಾಖೆಯ ಉಪನಿರ್ದೇಶಕರಾಗಿರುವಂತಹ ಡಾಕ್ಟರ್ ಅರುಣ್ ಕುಮಾರ್ ಶೆಟ್ಟಿ ಅವರು. ಅವ್ರನ್ನ ನಮ್ಮ ಶೋಗೆ welcome ಮಾಡ್ತಾ ಇದ್ದೀನಿ. ನಮಸ್ತೆ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮಸ್ತೆ ನಯನ.
ಆ, ಇದೇ ಇಪ್ಪತ್ತೈದನೇ ತಾರೀಕಿಗೆ, ಜನವರಿ ಇಪ್ಪತ್ತೈದನೇ ತಾರೀಕಿಗೆ ನಮ್ಮ ಮಂಗಳೂರಿನ ಕರಾವಳಿ ಉತ್ಸವ ಮೈದಾನದಲ್ಲಿ dog ಶೋ ನಡೀತಾ ಇದೆ. ಹಾಗೆ ಬಹುಮಾನಗಳನ್ನ ಕೂಡ ನೀಡ್ತಾ ಇದ್ದಾರೆ. ನಿಮ್ಮ ಮನೆಯಲ್ಲಿ ಇರುವಂತಹ ಶ್ವಾನಗಳನ್ನ ಕರ್ಕೊಂಡು ಬರ್ಬೋದು ಅಂತ. ಹಾಗೆ ಈ ವರ್ಷ ಏನೆಲ್ಲ ವಿಶೇಷತೆಗಳಿವೆ ಸರ್ ಶ್ವಾನ?
ಈ ಬಾರಿ ನಾವು ವಿಶೇಷವಾಗಿ ಜನರಿಗೆ ನೋಡಲಿಕ್ಕೆ ಯಾವುದೇ ನೂಕು ನುಗ್ಗಲು ಆಗದಂತೆ ನಾವು ಏನು ಪ್ರದರ್ಶನ ಮಾಡ್ತಾ ಇದ್ದೇವೆ, ಆ ಒಂದು ರಿಂಗ್ ಅಂತ ಹೇಳ್ತೇವೆ, ಇದನ್ನು ಮೂರು ಫೀಟ್ ಎತ್ತರದಲ್ಲಿ ಮಾಡಿದ್ರಿಂದ ಪ್ರತಿಯೊಬ್ಬರಿಗೂ ವೀಕ್ಷಣೆ ಬಹಳ ಸುಲಭ ಆಗ್ತದೆ. ಇಪ್ಪತ್ತೈದು ಅಧಿಕ ಜಾತಿ ಜಾತಿಯ ತಳಿಗಳು ಇದರಲ್ಲಿ ಭಾಗವಹಿಸ್ತವೆ. ಹಾಗೆ ಪ್ರತಿಯೊಂದು ತಳಿಗೂ ಕೂಡ ನಾವು ಬಹುಮಾನಗಳನ್ನು ಇಟ್ಟಿದ್ದೇವೆ. ಮೂರರಿಂದ ಆರು ತಿಂಗಳು, ಆರು ತಿಂಗಳಿಂದ ಒಂದು ವರ್ಷದ ವಿಭಾಗಗಳಿಗೆ ಎಲ್ಲ ಮರಿಗಳ ವಿಭಾಗಕ್ಕೆ ನಾವು ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನ ಕೊಡ್ತಾ ಇದ್ದೇವೆ. ಹಾಗೆ ಒಂದು ವರ್ಷಕ್ಕೆ ಮೇಲ್ಪಟ್ಟಂಥ ಇಪ್ಪತ್ತೈದಕ್ಕೂ ಹೆಚ್ಚು ತಳಿಯ ನಾಯಿಗಳಿಗೆ ನಾವು ತಳಿವಾರು ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನಗಳನ್ನು ಕೊಡ್ತಾ ಇದ್ದೇವೆ. ಹಾಗೆ ವಿಭಾಗಗಳಲ್ಲಿ ಪ್ರಥಮ ಸ್ಥಾನ ಜಯಿಸಿದ ಶ್ವಾನಗಳಿಗೆ ಚಾಂಪಿಯನ್ ಸುತ್ತಿನಲ್ಲಿ ಕೂಡ ಒಂದು ಭಾಗವಹಿಸುವ ಅವಕಾಶ ಇದೆ. ಅಲ್ಲಿಯೂ ಕೂಡ ನಗದು ಬಹುಮಾನವನ್ನು ಗೆಲ್ಲುವಂಥ ಅವಕಾಶವನ್ನು ನಾವು ಕಲ್ಪಿಸಿಕೊಟ್ಟಿದ್ದೇವೆ. ಪ್ರಥಮ ಬಹುಮಾನವಾಗಿ ಇಪ್ಪತ್ತೈದು ಸಾವಿರ ಮತ್ತು ಟ್ರೋಫಿಯನ್ನು, ಹಾಗೆ ದ್ವಿತೀಯ ಬಹುಮಾನ ಇಪ್ಪತ್ತು ಸಾವಿರ, ತೃತೀಯ ಬಹುಮಾನ ಹದಿನೈದು ಸಾವಿರ, ನಾಲ್ಕನೇದು ಹತ್ತು ಸಾವಿರ, ಹಾಗೆ ಐದನೇ ಬಹುಮಾನವಾಗಿ ಐದು ಸಾವಿರ ನಗದು ಬಹುಮಾನದೊಂದಿಗೆ ಟ್ರೋಫಿಯನ್ನು ಕೂಡ ಕೊಡ್ತಾ ಇದ್ದೇವೆ.
ಎಸ್ ಸರ್, ಈ ವರ್ಷ ಪೊಲೀಸ್ ಇಲಾಖೆಯ, ಅಂದ್ರೆ ಪ್ರತಿ ವರ್ಷದಂತೆ ಪೊಲೀಸ್ ಇಲಾಖೆಯ ಶ್ವಾನ ಪ್ರದರ್ಶನ ಕೂಡ ಇರುತ್ತೆ, ವಿಶೇಷ ಆಕರ್ಷಣೆ ಅಂತ ಹೇಳ್ತಾ ಇದ್ರಿ.
ಖಂಡಿತ ಮಂಗಳೂರು ನಗರ ಪೊಲೀಸ್ ಹಾಗೂ ಜಿಲ್ಲಾ ಪೊಲೀಸ್ ಶ್ವಾನದಳದಿಂದ ವಿಶೇಷ ಪ್ರದರ್ಶನ ತಮಗೋಸ್ಕರ ನೀಡ್ತಾ ಇದ್ದಾರೆ. ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ.
ಎಸ್, ನಾಯಿ ಬಗ್ಗೆ ಬಹಳ ಪ್ರೀತಿಯನ್ನ, ಅಷ್ಟೇ ಅಲ್ಲ ಪ್ರಾಣಿಗಳ ಬಗ್ಗೆ ವಿಶೇಷವಾದಂತಹ ಅಕ್ಕರೆಯನ್ನ ಹೊಂದಿರುವಂತಹ ಉಪನಿರ್ದೇಶಕರಾದಂತಹ ಡಾಕ್ಟರ್ ಅರುಣ್ ಕುಮಾರ್ ಶೆಟ್ಟಿ ಈಗಾಗಲೇ ಬಹಳಷ್ಟು ಹೊಸ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಅಂಡ್ ಕಳೆದ ವರ್ಷ dog ಶೋ ಸೂಪರ್ ಹಿಟ್ ಆಗಿತ್ತು, ಈ ವರ್ಷ ಕೂಡ ಖಂಡಿತವಾಗಿಯೂ ಸೂಪರ್ ಹಿಟ್ ಆಗುತ್ತೆ ನಿಮ್ಮ ಒಂದು ನೇತೃತ್ವದಲ್ಲಿ. ಒಂದು ಜಿಲ್ಲಾಡಳಿತದ ಒಂದು ಜೊತೆಗೆ ಮಾಡ್ತಾ ಇರುವಂತ ಈ ಕಾರ್ಯಕ್ರಮ ಅದ್ಭುತ ಯಶಸ್ಸನ್ನ ಕಾಣ್ಬೇಕು ಅಂತಂದ್ರೆ ನೀವೆಲ್ಲರೂ ನಿಮ್ಮ ಪ್ರೀತಿಯ ಶ್ವಾನಗಳ ಜೊತೆಯಲ್ಲಿ ಬರ್ಬೇಕು ಈ ಕಾರ್ಯಕ್ರಮಕ್ಕೆ. ಇದೇ ಜನವರಿ ಇಪ್ಪತ್ತೈದರಂದು ಮಧ್ಯಾಹ್ನ ಎರಡು ಗಂಟೆಯಿಂದ ಕರಾವಳಿ ಉತ್ಸವ ಮೈದಾನದಲ್ಲಿ.
ಪ್ರತಿ ವರ್ಷದಂತೆ ಈ ಬಾರಿಯೂ ಕೂಡ ನಾವು ದಕ್ಷಿಣ ಕನ್ನಡ ಜಿಲ್ಲಾಡಳಿತ, ದಕ ಜಿಲ್ಲಾ ಪಂಚಾಯತ್ ಹಾಗೂ ನಮ್ಮ ಇಲಾಖಾ ವತಿಯಿಂದ ಶ್ವಾನ ಪ್ರದರ್ಶನವನ್ನು ಶ್ವಾನ ಪ್ರಿಯರಿಗೋಸ್ಕರ ನಾವು ಆಯೋಜನೆ ಮಾಡಿಕೊಂಡಿರ್ತೇವೆ. ಈ ಬಾರಿ ಇದೇ ಜನವರಿ ಇಪ್ಪತ್ತೈದರಂದು ಕರಾವಳಿ ಉತ್ಸವದ ಮೈದಾನದಲ್ಲಿ ನಾವು ಈ ಪ್ರದರ್ಶನವನ್ನು ಏರ್ಪಡಿಸಿದ್ದೇವೆ. ಈ ಪ್ರದರ್ಶನದ ವೈಶಿಷ್ಟ್ಯ ಏನಂತ ಹೇಳಿದರೆ, ಇದರಲ್ಲಿ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಜಾತಿಯ ಶ್ವಾನ ತಳಿ ಭಾಗವಹಿಸ್ತದೆ. ಪ್ರತಿಯೊಂದು ತಳಿಗಳಲ್ಲಿ ಕೂಡ ನಾವು ತಳಿವಾರು ಪ್ರದರ್ಶನಗಳನ್ನು ಮಾಡ್ತೇವೆ. ತಳಿವಾರು ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನಗಳನ್ನು ಕೂಡ ನಾವು ನೀಡ್ತೇವೆ. ಹಾಗೆಯೇ ಮರಿಗಳ ವಿಭಾಗದಲ್ಲಿಯೂ ಕೂಡ ಮೂರರಿಂದ ಆರು ತಿಂಗಳು, ಆರರಿಂದ ಹನ್ನೆರಡು ತಿಂಗಳು ಎರಡು ವಿಭಾಗಗಳಲ್ಲಿ ಕೂಡ ನಾವು ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಬಹುಮಾನಗಳನ್ನು ಕೊಡ್ತೇವೆ. ಪ್ರ ಪ್ರತಿ ವಿಭಾಗದಲ್ಲಿ ಪ್ರಥಮ ಬಹುಮಾನ ಪಡೆದಂತಹ ಎಲ್ಲ ಶ್ವಾನಗಳಿಗೆ ಚಾಂಪಿಯನ್ ವಿಭಾಗದಲ್ಲಿ ಅವಕಾಶ, ಪ್ರದರ್ಶನಕ್ಕೆ ಅವಕಾಶ ನಾವು ಕೊಡ್ತೇವೆ. ಚಾಂಪಿಯನ್ ವಿಭಾಗದಲ್ಲಿಯೂ ಕೂಡ ನಾವು ಐದು ನಗದು ಬಹುಮಾನಗಳನ್ನು ಇಟ್ಟಿದ್ದೇವೆ. ಪ್ರಥಮ ನಗದು ಬಹುಮಾನ ಇಪ್ಪತ್ತೈದು ಸಾವಿರ, ಹಾಗೆ ದ್ವಿತೀಯ ಇಪ್ಪತ್ತು, ಮೂರನೇದು ಹದಿನೈದು, ನಾಲ್ಕನೇದು ಹತ್ತು ಹಾಗೂ ಕೊನೆಯದು ಐದನೇ ಬಹುಮಾನ ಐದು ಸಾವಿರ ರೂಪಾಯಿಯನ್ನು ನಾವು ನಗದಾಗಿ ಚಾಂಪಿಯನ್ ಸುತ್ತಿನಲ್ಲಿ ವಿಜೇತರಾದವರಿಗೆ ಟ್ರೋಫಿಯೊಂದಿಗೆ ನಾವು ಕೊಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾದ್ರೆ ಎಲ್ಲ ಶ್ವಾನಪ್ರಿಯರು ಮಾಡಬೇಕಾಗಿದ್ದು ಇಷ್ಟೇ. ತಾವು ಒಂದು ವೆಬ್ಸೈಟ್ ನಾವು ಕ್ರಿಯೇ ಇದು ಮಾ ರಚನೆ ಮಾಡಿದ್ದೇವೆ, W W dot D K dog show dot com. ಇದರಲ್ಲಿ ತಾವು ಇಪ್ಪತ್ತ್ಮೂರು ಜನವರಿ ಎರಡು ಸಾವಿರದ ಇಪ್ಪತ್ತೈದರೊಳಗೆ ನೋಂದಣಿ ಮಾಡಿಸ್ಕೊಳ್ಬೇಕು. ಬ ಆ ದಿವಸವೂ ಕೂಡ ನೋಂದಣಿಗೆ ನಾವು ಅವಕಾಶ ಕೊಡ್ತೇವೆ. ಆದರೆ ಆನ್ಲೈನ್ ಮುಖಾಂತರ ನೋಂದಣಿಗೆ ಹೆಚ್ಚಿನ ಪ್ರಾಶಸ್ತ್ಯವನ್ನು ನಾವು ಕೊಡ್ತಾ ಇದ್ದೇವೆ. ಆದ್ದರಿಂದ ಎಲ್ಲ ಶ್ವಾನಪ್ರಿಯರು ತಾವು ತಪ್ಪದೇ ಈ ಒಂದು ಶ್ವಾನ ಪ್ರದರ್ಶನದಲ್ಲಿ ಭಾಗವಹಿಸಿ ತಾವು ಈಗಾಗಲೇ ನಾವು ಘೋಷಿಸಿರುವ ಎರಡು ಕಾಲು ಲಕ್ಷಕ್ಕೂ ಅಧಿಕ ಬಹು ಮೌಲ್ಯದ ಬಹುಮಾನಗಳನ್ನು ತಾವು ಗೆಲ್ಲಬೇಕು. ಈ ತನ್ಮೂಲಕ ಮಂಗಳೂರಿನ ಜನತೆಗೆ ರಸದೌತಣವನ್ನು ಬಡಿಸಬೇಕಂತ ತಮ್ಮಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ಓಕೆ.
ತಪ್ಪದೇ ಬರ್ತೀರಲ್ವಾ?